ನನ್ನ ಹೆಸರು ಸಾಯಿಸ್ಪರ್ಶ. ನಾನು V K R English medium ಹೈಸ್ಕೂಲಲ್ಲಿ ಓದಿದ್ದು. ನನಗೆ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ತ್ರೀ ಮಾರ್ಕ್ಸ್ ಬಂದಿದೆ. ಸಿಕ್ಸ್ ಟ್ವೆಂಟಿ ಫೈವನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಈಗ ಟೂ ಮಾರ್ಕ್ಸ್ ರಿವ್ಯಾಲ್ಯೂಯೇಷನಿಗೆ ಹಾಕಬೇಕಂತ ಇದ್ದೆ. ಮತ್ತು ನಾನು ಡೈಲಿ ಫೈವಿಂದ ಸೆವೆನ್ ಸೆವೆನ್ ತರ್ಟಿವರೆಗೆ ಓದ್ತಿದ್ದೆ. ಮತ್ತು ಸಿಕ್ಸ್ ಟು ನೈನ್ ಅದರಲ್ಲೇ ಹೋಮ್ವರ್ಕ್ ಮತ್ತು ಓದು ಎರಡು ಮಾಡ್ತಿದ್ದೆ. ಮತ್ತು ಈಗ ಒನ್ ಟೂ ತ್ರೀ ಮಂತ್ಸಿಂದ ನಾನು ಸಿಕ್ಸ್ ಟು ಲೆವೆನ್ ಓ ಕ್ಲಾಕ್ವರೆಗೆ ಓದ್ತಿದ್ದೆ. ಮತ್ತು ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದಿದ್ರು. ಈಗ ಅಲ್ಲ, ಏಯ್ತ್ ಸ್ಟ್ಯಾಂಡರ್ಡಿಂದನೂ ಹೇಳ್ತಿದ್ರು ಸಿಕ್ಸ್ ಟ್ವೆಂಟಿ ಫೈವ್ ತೆಗಿಬೇಕಂತ. ಮತ್ತು ಅದೇ ಥರದ ಸಪೋರ್ಟ್ ಮಾಡಿದರು. ಮತ್ತು ಪೇರೆಂಟ್ಸು ಸಹ ತುಂಬ ಸಪೋರ್ಟಿವ್ ಆಗಿದ್ದರು. ಮತ್ತು ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದರು.
ಮುಂದೆ ನೀವು ಏನಾಗ್ಬೇಕಂತ?
ಮುಂದೆ ನಾನು ಸೈನ್ಸ್ ತಗೊಂಡು J E P C M ಬಿನೇ ತಗೊಂಡಿದ್ದೆ. ಜೆ ಇ ಮಾಡಿ next U P S C ಬರೆದು I A S ಮಾಡಬೇಕಂತಿದ್ದೆ.
ನಿಮಗೆ ಅಧ್ಯಾಪಕರು ಹೇಗೆ ಸಹಕಾರ ನೀಡ್ತಾ ಇದ್ರು?
ಮತ್ತೆ ಅಂದರೆ ಡೌಟ್ಸ್ ಎಲ್ಲ ಬಂದಿದ್ರೆ ಕೂಡಲೇ ಕ್ಲಿಯರ್ ಮಾಡ್ತಿದ್ರು. ಮತ್ತೆ ಕ್ಲಾಸಲ್ಲೆಲ್ಲ ತುಂಬ ಮೋಟಿವೇಶನ್ ಕೊಡ್ತಿದ್ರು, ನೀವು ತೆಗಿಬೇಕು ಆ ಥರ.
ಎಕ್ಸ್ಟ್ರಾ ಕೋಚಿಂಗ್ ಎಕ್ಸ್ಟ್ರಾ
ಎಕ್ಸ್ಟ್ರಾ ಕ್ಲಾಸಸ್ ಮಾಡ್ತಿದ್ರು, ಎಕ್ಸ್ಟ್ರಾ ಕ್ಲಾಸಸ್.
ಟ್ಯೂಷನ್ ಟ್ಯೂಷನ್
ಹಾಂ, ಟ್ಯೂಷನ್ ಹೋಗ್ಲಿಲ್ಲ.
ನಾನು ದೇವದಾಸ್ ಕೆ ಅಂತ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಭಂಡಾರ್ಕರ್ಸ್ ಕಾಲೇಜಲ್ಲಿ ನಾನು ರಸಾಯನಶಾಸ್ತ್ರ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ಡೆಪ್ಯುಟೇಷನ್ ಅಲ್ಲಿ ವಿಜಯ ಕಾಲೇಜ್ ಮುಲ್ಕಿಯಲ್ಲಿ ಹೆಡ್ ಆಫ್ the department ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇವಳು ಸಾಯಿಸ್ಪರ್ಶ ನನ್ನ ಮಗಳು. ಇವಳು ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತ್ಮೂರು ಅಂಕಗಳನ್ನು ಈ ಈ ಈ ವರ್ಷದ ಎಸ್ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ತೆಗೆದುಬಿಟ್ಟು ಆ ಮೂರನೇ ಸ್ಟೇಟಿಗೆ ಮೂರನೇ ರ್ಯಾಂಕು, ಹಾಗೆ ಜಿಲ್ಲೆಗೂ ಕೂಡ ಮೂರನೇ ರ್ಯಾಂಕ್ ಅನ್ನು ಪಡೆದಿರ್ತಾಳೆ. ಆದರೆ ನಾವು ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೈದು ಅಂಕಗಳು ಪೂರ್ಣಾಂಕ ಅವಳಿಗೆ ಸಿಗ್ತದೆ ಅಂತ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದಾರೆ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಅವಳು ಅಷ್ಟು ಚೆನ್ನಾಗಿ ಓದ್ತಾ ಇದ್ಲು. ಪ್ರತಿದಿನ ಬೆಳಿಗ್ಗೆ ಬೇಗ, ಅಂದ್ರೆ ಐದು ಗಂಟೆಗೆ, ಅಂದ್ರೆ ಲಾಸ್ಟ್ ಒಂದು ತ್ರೀ ಮಂತ್ಸ್ ಐದು ಗಂಟೆಗೆ ಎದ್ಬಿಟ್ಟು ಆ ಸಾಧಾರಣ ಒಂದು ಗಂಟೆವರೆ, ಅಂದ್ರೆ ರಜೆ ಸಮಯದಲ್ಲಿ ಒಂದು ಗಂಟೆ ತನಕ ಸ್ಟಡಿ ಮಾಡ್ತಾ ಇದ್ಲು. ಮಧ್ಯಾಹ್ನ ಊಟಕ್ಕೆ ಮಾತ್ರ ಒಂದು ಗಂಟೆ ಬ್ರೇಕ್ ಕೊಟ್ಟು ಮತ್ತೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಓದ್ತಾ ಇದ್ಲು. ಮತ್ತೆ ಪುಸ್ತಕದ ಪ್ರತಿಯೊಂದು ವಿಷಯವನ್ನು ಕೂಡ ಗೊತ್ತಿಲ್ಲದಿದ್ರು ಕೂಡ ಅದನ್ನು ಗೊತ್ತಿಲ್ಲದಿದ್ರೆ ಯಾರ ಕೇಳಿ, ಅಮ್ಮನ ಹತ್ರ ಅಥವಾ ನಮ್ಮ ಹತ್ರ ಕೇಳಿ ಅಥವಾ ಆ ಟೀಚರ್ಸ್ ಹತ್ರ ಕೇಳಿಬಿಟ್ಟು ಅದನ್ನು ಆ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡು ಅಷ್ಟು ಚೆನ್ನಾಗಿ ಓದ್ತಾ ಇದ್ಲು. ಹಾಗಾಗಿ ನಮಗೆ ಸ್ವಲ್ಪ ಬೇಸರ ಆಯ್ತು, ಯಾಕಂದ್ರೆ ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೈದು ಬರಲಿಲ್ಲ ಅಲ್ಲ ಅಂತ. ಆದ್ರೂ ಈಗ ಥರ್ಡ್ ರ್ಯಾಂಕ್ ಬಂದಿದ್ದಾಳೆ, ಆರ್ನೂರ ಇಪ್ಪತ್ತ್ಮೂರು ಸಿಕ್ಕಿದೆ. ಅದು ಒಂದು ಆ, ಸಮಾಧಾನ ವಿಷಯ. ಮತ್ತೆ ನಾವು ಅದಕ್ಕೆ ರಿವ್ಯಾಲ್ಯೂಯೇಷನ್ ಕೂಡ ಈಗ ಹಾಕಿದ್ದೇವೆ. ಎರಡು ಮಾರ್ಕ್, ಒಂದು ಇಂಗ್ಲಿಷಲ್ಲಿ ಒಂದು ಮಾರ್ಕು ಕಡಿಮೆ ಆಗಿದೆ, ಹಾಗೆ ಮತ್ತೆ ವಿಜ್ಞಾನದಲ್ಲಿ ಕೂಡ ಒಂದು ಮಾರ್ಕ್ ಕಡಿಮೆ ಆಗಿದೆ. ಮತ್ತೆ ಅವಳಿಗೆ ಆ, ಈಗ ಪಿ ಸಿ ಎಂ ಬಿ ಸೇರ್ಬೇಕಂತ ಇದ್ದಾಳೆ ಅವಳು ಪಿ ಸಿ ಎಂ ಬಿಗೆ. ಪಿ ಸಿ ಎಂ ಬಿ ಆದ ನಂತರ ಅವಳು ಜೆ ಇಗೆ ಓದ್ಬೇಕಂತ ಇದ್ದು, ಮತ್ತೆ ಯಾವ್ದಾದ್ರು U P S C examination clear ಮಾಡ್ಬೇಕನ್ನುವ ಆ, ಆಕಾಂಕ್ಷೆ ಹೊಂದಿದ್ದಾಳೆ. ಆ, ಮತ್ತೆ ಅವರ ಸ್ಕೂಲ್ ಬಗ್ಗೆ ಹೇಳುದಿದ್ರೆ, ಅವರ ಸ್ಕೂಲಲ್ಲಿ ಅವಳು ಒಂದನೇ ಕ್ಲಾಸಿಂದ H M M English medium ಸ್ಕೂಲಲ್ಲಿ ಓದ್ ಒಂದರಿಂದ ಏಳು, ಏಳರಿಂದ ಮತ್ತೆ ಹತ್ತನೇ ತರಗತಿವರೆಗೆ ವಿ ಕೆ ಆರ್ ಆಚಾರ್ಯ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಓದ್ತಾ ಇದ್ದಾಳೆ. ಅವಳು ಎಂತ ಅಂದ್ರೆ ಅವರ ಸ್ಕೂಲಲ್ಲಿ ಅಷ್ಟು ಚೆನ್ನಾಗಿ ಅವರನ್ನು ನೋಡ್ತಾ ಇದ್ರು. ಅಂದ್ರೆ ಅವರ ಮನೆಯ ಮಕ್ಕಳ ಹಾಗೆ ಆ, ವಿದ್ಯಾರ್ಥಿಗಳನ್ನು ನೋಡ್ತಾ ಇದ್ರು. ತುಂಬಾ ಚೆನ್ನಾಗಿ ಅಲ್ಲಿ ಆ ಸ್ಕೂಲ್ನಲ್ಲಿ ನೋಡ್ತಾ ಇದ್ರು. ಮತ್ತೆ ಯಾವುದೇ ಡೌಟ್ ಬಂದರೂ ಕೂಡ ಅವ್ರಿಗೆ ಪರಿಹಾರ ಮಾಡ್ತಾ ಇದ್ರು. ಸ್ಪೆಷಲ್ ಕ್ಲಾಸ್ ತಗೊಂಡು ಅದನ್ನು ಎಕ್ಸ್ಟ್ರಾ ಎಫರ್ಟ್ ಹಾಕ್ಬಿಟ್ಟು, ಮತ್ತೆ ಎಷ್ಟಂತ ಹೇಳಿದ್ರೆ ಅಲ್ಲಿ ವಿ ಕೆ ಆರ್ ಆಚಾರ್ಯ ಸ್ಕೂಲಲ್ಲಿ ಈವನ್ ಪ್ರಾಂಶುಪಾಲರಿಂದ ಹಿಡಿದು ಪ್ರತಿಯೊಂದು ಅಧ್ಯಾಪಕರು ಕೂಡ ಅಷ್ಟು ಚೆನ್ನಾಗಿ ಮಕ್ಕಳನ್ನು ಟ್ರೀಟ್ ಮಾಡ್ತಾ ಇದ್ರು. ಆ ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳನ್ನು ತುಂಬಾ ಚೆನ್ನಾಗಿ ಅವರಿಗೆ ಏನು ಡೌಟ್ ಬಂದ್ರೆ ಅಥವಾ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಕೂಡ ಅವರನ್ನು ತೊಡಗಿಸ್ಕೊಳ್ತಾ ಇದ್ರು. ಮತ್ತೆ ಮಾರಲ್ ವ್ಯಾಲ್ಯೂಸ್, ಬೇರೆ ಬೇರೆ ಪರಿಣಿತರನ್ನು ಕರೆದು ಬಿಟ್ಟು ಮಾರಲ್ ವ್ಯಾಲ್ಯೂಸ್ ಬಗ್ಗೆ ಅವರು ಸ್ಪೀಚ್ ಕೊಡ್ತಾ ಇದ್ರು. ಹಾಗಾಗಿ ಆ, ಮಕ್ಕಳ ಈಗ ಶಿಕ್ಷಣದ ಜೊತೆಯಲ್ಲಿ ಈಗ ಇವರು ಏನು ಶಿಕ್ಷಣ ಉಂಟು ಅದರ ಜೊತೆಯಲ್ಲಿ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಏನು ಬೇಕು ಅದನ್ನೆಲ್ಲವನ್ನು ಅವರ ಸ್ಕೂಲ್ ಮಾಡಿದೆ. ಹಾಗಾಗಿ ಈ ಮೂಲಕ ನಾನು ಅವರ ಆ, ಶಾಲೆಯ ಎಲ್ಲ ಅಧ್ಯಾಪಕರಿಗೆ, ಪ್ರಾಂಶುಪಾಲರು ಹಾಗೂ ಮ್ಯಾನೇಜ್ಮೆಂಟ್ ಎಲ್ಲರಿಗೂ ಕೂಡ ಈ ಮೂಲಕ ನಾನು ಧನ್ಯವಾದ ಹೇಳ್ತೇನೆ. ಮತ್ತೆ ನಮ್ಮ ಮನೆಯವರು ಕೂಡ, ನನ್ನ ಮಿಸಸ್ ಆಗಿರಲಿ ಅಥವಾ ನಮ್ಮ ಆ, ಆ, ಅಣ್ಣ ತಮ್ಮ ಅಥವಾ ನಮ್ಮ ಇವರು ಭಾವನೆಂಟ ಇರ್ಬೋದು ಅಥವಾ ಅವರೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾನು ಈ ಮೂಲಕ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನನ್ನ ಹೆಸರು ಶಶಿಕಲಾ ಎಸ್. ನಾನು ಸರ್ಕಾರಿ ಪ್ರೌಢಶಾಲೆ ತಲ್ಲೂರು ಇಲ್ಲಿ ಕನ್ನಡ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಆ, ನನ್ನ ಮಗಳು, ಎರಡನೇ ಮಗಳು ಸಾಯಿ ಸ್ಪರ್ಶ. ಇವಳು ಪ್ರತಿನಿತ್ಯ ನಾನು ಸ್ಕೂಲಿಂದ ಬರ್ಬೇಕಾದ್ರೆ ನಾ ಮೂರು ಐವತ್ತಕ್ಕೆ ಇವಳು ಮನೆಗೆ ಬರ್ತಾ ಇದ್ಲು. ಆ ದಿನದ ಪ್ರತಿ ದಿನದ ಹೋಮ್ವರ್ಕ್ ಅನ್ನ ಅದೇ ದಿವಸ ಮಾಡ್ಕೊಂಡು ಪುನಃ ಆರು ಗಂಟೆಯಿಂದ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ಲು. ಒಂಬತ್ತು ಗಂಟೆವರೆಗೆ ಓದ್ತಾ ಇದ್ಲು. ಮತ್ತೆ ಇತ್ತೀಚೆಗೆ ಒಂದು ಎರಡ್ ಮೂರ್ ತಿಂಗಳ ಈಚೆಗೆ ಅವಳು ಹಾರ್ಡ್ ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡಿದ್ಲು. ಅವಳು ಓದುವ ಒಂದು ವಿಷಯ ನನಗೆ ಖುಷಿ ಕೊಡುವುದೇನಂದ್ರೆ, ಪುಸ್ತಕದ ಪ್ರತಿ ಒಂದೊಂದು ಅಕ್ಷರವನ್ನು ಸಹ ಆ, ಓದ್ತಾ ಇದ್ಲು. ಟೆಕ್ಸ್ಟ್ ಬುಕ್ ಅನ್ನ ಓದ್ತಾ ಇದ್ಲು. ನೋಟ್ಸ್ಗಿಂತ ಹೆಚ್ಚಾಗಿ ಟೆಕ್ಸ್ಟ್ ಬುಕ್ ಅನ್ನ ಓದ್ತಾ ಇದ್ಲು. ಆದ್ರೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದೇ ಅವಳ ಗುರಿಯಾಗಿತ್ತು. ಆದ್ರೆ ಆರ್ನೂರ ಇಪ್ಪತ್ತ್ ಮೂರು ಬಂದದ್ದು ಸ್ವಲ್ಪ ಬೇಸರ ತಂದಿದೆ.
ಆ, ಇರ್ಲಿ, ರಿವ್ಯಾಲ್ಯೂಯೇಷನ್ ಹಾಕಿದ್ದೇವೆ, ಅದರಲ್ಲಿ ಬರ್ಬಹುದೆನ್ನುವ ಒಂದು ನಿರೀಕ್ಷೆ ಇದೆ. ಈಗ ಅವಳು ವಿಜ್ಞಾನ ವಿಷಯವನ್ನ ತೆಗೆದುಕೊಂಡು ಜೆ ಇ ಮಾಡಿ ಇಂಜಿನಿಯರಿಂಗ್ ಮಾಡಿ ಅದರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ I A S ಆಗ್ಬೇಕೆನ್ನುವ ಒಂದು ಬಯಕೆ ಅವಳದಾಗಿದೆ. ಅವಳ ಆಸೆ ಈಡೇರ್ಲಿ ಅಂತ ಹಾರೈಸ್ತೇನೆ. ಹಾಗೆ ನನ್ನ ಎಲ್ಲ ಸ ಇವಳ ದೊಡ್ಡಪ್ಪ, ದೊಡ್ಡಮ್ಮ, ಅತ್ತೆ, ಮಾವ, ಚಿಕ್ಕಪ್ಪ, ಚಿಕ್ಕಮ್ಮ, ಅಜ್ಜಿ, ಅಜ್ಜ ಎಲ್ಲರ ಸಪೋರ್ಟ್ ಇತ್ತು ಅವಳಿಗೆ. ಆರ್ನೂರ ಇಪ್ಪತ್ತೈದು ತರ್ಬೇಕೆನ್ನುವುದು ಇವರೆಲ್ಲರ ಆಸೆ ಆಗಿತ್ತು, ಅಣ್ಣಂದಿರು ಇವರೆಲ್ಲರ ಆಸೆ ಆಗಿತ್ತು. ಹಾಗೆ ಶಿಕ್ಷಕ ವೃಂದದ ಪರ ಹೇಳೋದಿದ್ರೆ ಅದೊಂದು ಶಾಲೆ ಅಲ್ಲ, ಅದು ಮನೆ ತರ. ಅವರು ಮಕ್ಕಳನ್ನ ಪ್ರೀತಿಯಿಂದ ಮಗು ಅಂತಾನೆ ಕರೀತಾರೆ. ಮಗು ಆ ಮಗುಗೆ ನೋವಾಗತ್ತೆ. ನಿನ್ನೆ ಸಹ ಅವರ ಕೆಲವು ಶಿಕ್ಷಕರು ಫೋನ್ ಮಾಡಿದಾಗ ಮಾತಾಡುವ ರೀತಿ ನೋಡಿದ್ರೆ ನಮ್ಮ ಮಗುಗ್ ನಾವ್ ಹೇಗ್ ಮಾತಾಡ್ಸ್ತೇವೆ ಆ ತರ ಮಗುಗ್ ನೋವಾಗತ್ತೆ, ಮಗುಗೆ ಬೇಸರ ಆಗತ್ತೆ ಅನ್ನುವ ಆ ತರ ಪ್ರೀತಿ ಒಂದು ಅವರಲ್ಲಿ ಕಾಣಿಸ್ತಾ ಇತ್ತು. ಅದು ಎಲ್ಲ ಶಿಕ್ಷಕರಲ್ಲೂ, ಅವ್ರು ಇವ್ರಂತ ಇಲ್ಲ, ಎಲ್ಲ ಶಿಕ್ಷಕರಲ್ಲೂ ಒಂದು ಪ್ರೀತಿಯ ವಾತಾವರಣ ಇತ್ತು ಆ ಶಾಲೆಯಲ್ಲಿ. ಹಾಗೆ ಆ ಶಾಲೆಯ ಬಗ್ಗೆ ನಂಗೆ ತುಂಬಾ ಅಭಿಮಾನ ಇದೆ. ನನ್ನ ಇಬ್ಬರು ಮಕ್ಕಳು ಸಹ ಅದೇ ಶಾಲೆಯಲ್ಲಿ ಓದಿದ್ರು. ಇವಳ ಅಕ್ಕ ಅವಳು ಈಗ ವೈದ್ಯ ಓದ್ತಾ ಇದ್ದಾಳೆ, ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾಳೆ. ಅವಳು ಸಹ ಅದೇ ಸ್ಕೂಲಲ್ಲಿ ಓದಿದ್ದು. ಆರ್ನೂರ ಇಪ್ಪತ್ತೊಂದು ಅಂಕ ಬಂದು ಅವಳು ಸಹ ಸ್ಟೇಟಿಗೆ ಮೂರನೇ ರ್ಯಾಂಕ್ ಬಂದಿತ್ತು. ಹಾಗೆ ಇವಳು ಸಹ ಈಗ ಫಸ್ಟ್ ನಮ್ಮ ಗುರಿಯಾಗಿತ್ತು, ಆದ್ರೆ ಬಂದದ್ದನ್ನ ಸ್ವೀಕರಿಸಲೇಬೇಕು. ಆರ್ ಆರ್ನೂರ ಇಪ್ಪತ್ತ್ ಮೂರು ಬಂದಿದೆ. ಎಲ್ಲರಿಗೂ ಶಿಕ್ಷಣ ಸಂಸ್ಥೆ ಮ್ಯಾನೇಜ್ಮೆಂಟ್ ಹಾಗೆ ನನ್ನ ಬಂಧು ಬಳಗ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಕೆ ದಾಮೋದರ್ ಅಂತ. ಉಡುಪಿ ನಗರಸಭೆಯಲ್ಲಿ ಸ್ಯಾನಿಟರಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಈಗ ರಿಟೈರ್ಡ್ ಆಗಿ ಒಂದು ಹತ್ತು ತಿಂಗಳಾಯ್ತು. ಇಲ್ಲಿ ಊರಲ್ಲಿ ಸೆಟ್ಲ್ ಆಗಿದೆ. ಪಕ್ಕದ ಮನೆ ನಮ್ದು. ಆ, ನಮ್ಮ ತಮ್ಮನ ಮಗಳು ಸಾಯಿ ಸ್ಪರ್ಶ ಅಂತ. ಅವಳಿಗೆ ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೈದು ಬರ್ಬೇಕಂತ ನಿರೀಕ್ಷೆ ಇತ್ತು. ಏನೋ ಒಂದು ಎರಡು ಮಾರ್ಕು ಕಮ್ಮಿ ಆಯ್ತಂತ ಅವಳಿಗೆ ಭಾರಿ ನಿನ್ನೆ ತುಂಬಾ ಬೇಜಾರಾಗಿತ್ತು ಅವಳಿಗೆ. ಆ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದೀಗ ರಿವ್ಯಾಲ್ಯೂಯೇಷನ್ ಹಾಕಿದ್ದೇವೆ. ಅದೀಗ ಇನ್ನು ಅದ್ರ ನಂತರ ಏನಾಗ್ತಂತ ಗೊತ್ತಾಗ್ತದೆ. ಆದ್ರೆ ಅವಳು ತುಂಬಾ ಹಾರ್ಡ್ ಸ್ಟಡಿ ಎಲ್ಲ ತುಂಬಾ, ನಾವು ಪ್ರತಿನಿತ್ಯ ಆಚೆ ಈಚೆ ಬಂದಾಗ ನೋಡ್ತಾ ಇದ್ದೆ, ಅವಳು ತುಂಬಾ ಒಳ್ಳೆಯ ರೀತಿಯಲ್ಲಿ ಓದ್ಕೊಂಡು ಇದ್ದವಳು. ಅವಳದು ಅಕ್ಕ ಈಗ ಮೆಡಿಕಲ್ ಓದ್ತಾ ಇದ್ದಾಳೆ, ಅವಳು ದೊಡ್ಡವಳು. ಆ ಇವಳೀಗ ಸ್ಟೇಟಿಗೆ ಮೂರನೇ ರ್ಯಾಂಕ್ ಬಂದಿದ್ಲು. ಅವಳ ಅವಳಿಗೆ ಆರ್ನೂರ ಇಪ್ಪತ್ತೈದು ಆರ್ನೂರ ಇಪ್ಪತ್ತು ಬರ್ಬೇಕಂತ ಅವಳದ್ದು ಒಂದು ಇದು ಇತ್ತು, ಆಸೆ ಇತ್ತು. ಆದ್ರೆ ಬ ಇದಾಗ್ಲಿಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಅದೀಗ. ಆ ಹ್ಮ್ ಈಗ ಅವಳು ಬಂದದ್ದೇ ನಮ್ಗೀಗ ಅಷ್ಟು ಇದು ಬಂದದ್ದು ನಮ್ಗೆ ಅದೇ ಒಂದು ಸಂತೋಷ. ಈಗ ಅವಳು ಈ ಸ್ಟೇಟಿಗೆ ಮೂರನೇ ರ್ಯಾಂಕ್ ಬರುವುದು. ಆ ಮತ್ತೆ ಅವರಿಗೆ ಅವಳ ಶಾಲೆಯ ಆ, ಎಲ್ಲ ಟೀಚರ್ಸ್ ಆಗ್ಲಿ, ಪ್ರಾನ್ಸ್ ಇದು ಮಾಸ್ಟರ್ ಆಗ್ಲಿ, ಯಾರೇ ಆಗ್ಲಿ, ಎಲ್ಲ ತುಂಬಾ ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಅವ್ರ ತಂದೆ ತಾಯಿ ಸಹ ಮ- ಇಬ್ರು ಲೆಕ್ಚರ್ಸ್, ಅದೇ ರೀತಿ ಅವ್ರು ಸಹಕಾರ ಕೊಟ್ಟು ಅವಳನ್ನು ಇದು ಮಾಡಿದ್ದಾರೆ. ಆ ನಮ್ಗೆ ಅದರ ಬಗ್ಗೆ ಭಾರಿ ತುಂಬಾ ಖುಷಿಯಾಗಿದೆ.